ದೇಹದ ತೂಕವನ್ನ ಸಾಮಾನ್ಯವಾಗಿ ಆರೋಗ್ಯದ ಮಾನದಂಡವಾಗಿಯೂ ನೋಡ್ಲಾಗತ್ತೆ. ಆದರೆ ದೇಹದ ಆರೋಗ್ಯ ತಿಳಿಯೋಕೆ ತೂಕ ಮಾತ್ರ ಸಾಕಾಗತ್ತಾ? ಇಲ್ಲ ಅಂತ ಹೇಳ್ತಾರೆ ಪರಿಣಿತರು. ತೂಕ ಒಂದೇ ಆರೋಗ್ಯದ ಸೂಚನೆಯಲ್ಲ, ಬದಲಾಗಿ ಕೊಲೆಸ್ಟ್ರಾಲ್, ರಕ್ತದಲ್ಲಿನ ಸಕ್ಕರೆ ಮತ್ತು ಹೃದಯ ಬಡಿತದಂಥವುಗಳ ಮೂಲಕವೂ ದೇಹದ ಆರೋಗ್ಯದ ಬಗ್ಗೆ ತಿಳಿಬೇಕಿರುವುದು ಬಹಳ ಇದೆ. ಸಾಮಾನ್ಯವಾಗಿ ತೆಳ್ಳಗಿದ್ರೆ ಆರೋಗ್ಯಕರ, ಅಧಿಕ ತೂಕ ಇದ್ರೆ ಅದು ಅನಾರೋಗ್ಯಕರ ಅಂತ ತಿಳಿತೀವಿ. ಆದ್ರೆ ವಿಜ್ಞಾನ ಬಹಳ ಸೂಕ್ಷ್ಮವಾದ ಅಂಶದ ಕಡೆ ತೋರ್ಸತ್ತೆ. ಅದರ ಪ್ರಕಾರ ದೇಹದ ಆರೋಗ್ಯ ತಿಳಿಯೋಕೆ ಹಲವಾರು ಸಂಗತಿಗಳು ಮುಖ್ಯವಾಗ್ತಾ ಇದ್ದು, ತೂಕ ಅವುಗಳಲ್ಲಿ ಒಂದಷ್ಟೇ. ಹಾಗಾಗಿ ನಾವು ನಿಜವಾಗಿಯೂ ಎಷ್ಟು ಆರೋಗ್ಯವಾಗಿದ್ದೇವೆ ಅನ್ನೋದನ್ನ ತಿಳಿಯೋಕೆ ತೂಕ ಒಂದರಿಂದ ಮಾತ್ರ ಸಾಧ್ಯ ಇಲ್ಲ. ಹಾಗಾದ್ರೆ ತೂಕ ನಿಜವಾಗಿಯೂ ಎಷ್ಟು ಅರ್ಥಪೂರ್ಣ ಆರೋಗ್ಯ ಮಾಹಿತಿಯನ್ನ ನೀಡುತ್ತೆ? ಯಾರದ್ದಾದ್ರೂ ತೂಕ ಹೆಚ್ಚಾಗ್ತಾ ಇದ್ರೆ ಅವರು ಕರಗಿಸಲಾರದಷ್ಟು ಕ್ಯಾಲೋರಿಗಳನ್ನ ತಿಂತಿದ್ದಿರ್ಬೋದು. ಅದೇ ತೂಕ ಇಳಿಸ್ಕೊಳ್ತಾ ಇದ್ರೆ ತಿನ್ನೋದಕ್ಕಿಂತ ಹೆಚ್ಚಿನ ಕ್ಯಾಲೋರಿಯನ್ನ ಕರಗಿಸ್ತಾ ಇರ್ಬೋದು. ತೂಕ ಒಂದರಿಂದಾನೇ ಗೊತ್ತಾಗದ ಆರೋಗ್ಯ ಮಾಹಿತಿ ಕೊಲೆಸ್ಟ್ರಾಲ್, ರಕ್ತದ ಸಕ್ಕರೆ, ರಕ್ತದೊತ್ತಡ ಮತ್ತು ಹೃದಯ ಬಡಿತದಂಥವುಗಳ ಮೂಲಕ ತಿಳಿಯತ್ತೆ. ತೂಕ ಯಾರದ್ದೇ ಆಹಾರದ ಗುಣಮಟ್ಟವನ್ನ ಸೂಚಿಸೋದಿಲ್ಲ. ಒಬ್ಬ ವ್ಯಕ್ತಿ ಸಾಕಷ್ಟು ಹಣ್ಣು ತರಕಾರಿಗಳನ್ನ ಮತ್ತು ಸಂಪೂರ್ಣ ಆಹಾರ ಸೇವಿಸ್ತಿರ್ಬೋದು. ಉತ್ತಮ ಶಕ್ತಿ, ಮೂಳೆ ಬಲ ಮತ್ತು ರೋಗ ನಿರೋಧಕತೆಗೆ ಅಗತ್ಯ ಜೀವಸತ್ವಗಳು ಮತ್ತು ಖನಿಜಗಳನ್ನ ಪಡಿತಿರ್ಬೋದು. ಅಥವಾ ಅಂತಹ ಏನನ್ನೂ ಸೇವಿಸದೇ ಇರ್ಬೋದು. ಆಲಿವ್ ಎಣ್ಣೆ, ಬೀಜಗಳು ಮತ್ತು ಮೀನುಗಳಲ್ಲಿನ ಆರೋಗ್ಯಕರ ಕೊಬ್ಬಿನ ಸೇವನೆ ಮಾಡ್ತಿರ್ಬೋದು. ಅದು ಉತ್ತಮ ಹೃದಯ ಆರೋಗ್ಯಕ್ಕೆ ಸಂಬಂಧಿಸಿದೆ. ಅಥವಾ ಅವರು ಸಂಸ್ಕರಿಸಿದ ಆಹಾರಗಳಿಂದ ಸಿಗುವ ಕೊಬ್ಬಿನ ಸೇವನೆ ಮಾಡ್ತಿರ್ಬೋದು. ಇದು ಹೃದಯ ಕಾಯಿಲೆಯ ಅಪಾಯವನ್ನ ಹೆಚ್ಚಿಸುತ್ತೆ. ಜೀರ್ಣಕ್ರಿಯೆಗಾಗಿ, ರಕ್ತದಲ್ಲಿನ ಸಕ್ಕರೆ ನಿಯಂತ್ರಿಸಲು ಮತ್ತು ಆರೋಗ್ಯಕರ ಕೊಲೆಸ್ಟ್ರಾಲ್ ಅನ್ನ ಕಾಪಾಡಿಕೊಳ್ಳೋಕೆ ಸಾಕಷ್ಟು ಫೈಬರ್ ಸೇವಿಸ್ತಿರ್ಬೋದು ಅಥವಾ ಅದನ್ನ ತುಂಬಾ ಕಡಿಮೆ ಪ್ರಮಾಣದಲ್ಲಿ ತೆಗೆದುಕೊಳ್ತಿರ್ಬೋದು. ಹಾಗಾಗಿ ತೂಕ ಮಾತ್ರದಿಂದ ಈ ಯಾವುದೇ ಆಹಾರ ವಿವರಗಳು ತಿಳಿಯೋದಿಲ್ಲ. ತೂಕ ಒಬ್ಬ ವ್ಯಕ್ತಿಯ ದೇಹದಲ್ಲಿ ಎಷ್ಟು ಕೊಬ್ಬಿದೆ ಅಥವಾ ಆ ಕೊಬ್ಬು ಎಲ್ಲಿದೆ ಅನ್ನೋದನ್ನ ನಿಖರವಾಗಿ ತೋರಿಸಲಾರದು. ಒಳಾಂಗಗಳ ಕೊಬ್ಬು ಹೃದ್ರೋಗ, ಟೈಪ್ 2 ಮಧುಮೇಹ ಮತ್ತು ಕೆಲ ರೀತಿಯ ಕ್ಯಾನ್ಸರ್ಗಳನ್ನ ತರುತ್ತೆ. ಆದರೆ ಚರ್ಮದ ಕೆಳಗಿನ ಸಬ್ಕ್ಯೂಟೇನಿಯಸ್ ಕೊಬ್ಬು ಆರೋಗ್ಯಕ್ಕೆ ತೀರಾ ಅಪಾಯಕಾರಿಯಲ್ಲ ಅಂತಾರೆ ಪರಿಣಿತರು. ಯಾರಾದರೂ ಎಷ್ಟು ವ್ಯಾಯಾಮ ಮಾಡ್ತಾರೆ ಅನ್ನೋದು ಕೂಡ ತೂಕದಿಂದ ಗೊತ್ತಾಗೋದಿಲ್ಲ. ತೂಕ ತಗ್ಗದೇ ಇದ್ರೂ ವ್ಯಾಯಾಮದಿಂದ ಆರೋಗ್ಯ ಸುಧಾರಿಸುತ್ತೆ. ನಿದ್ರೆಯ ಗುಣಮಟ್ಟ ಅಥವಾ ಒತ್ತಡದಂತಹ ಆರೋಗ್ಯದ ಮೇಲಿನ ಇತರ ಪ್ರಮುಖ ಪ್ರಭಾವಗಳ ಬಗ್ಗೆನೂ ತೂಕದಿಂದ ವಿವರ ತಿಳಿಯೋದಿಲ್ಲ. ಹೆಚ್ಚಿನ ದೇಹದ ತೂಕ ಮತ್ತು ರೋಗದ ಅಪಾಯ ಹೆಚ್ಚಳದ ನಡುವೆ ಸ್ಪಷ್ಟ ಸಂಬಂಧವಿದೆ. ಅಧಿಕ ತೂಕ ಅಥವಾ ಬೊಜ್ಜು ಹೊಂದಿರುವ ಜನ ಹೃದಯ ಸಂಬಂಧಿ ಕಾಯಿಲೆ, ಟೈಪ್ 2 ಮಧುಮೇಹ ಮತ್ತು ಕೆಲವು ರೀತಿಯ ಕ್ಯಾನ್ಸರ್ಗೆ ಗುರಿಯಾಗ್ತಾರೆ ಅಂತ ಅಧ್ಯಯನಗಳು ತೋರಿಸುತ್ತೆ. ಅಧಿಕ ತೂಕ ಅಥವಾ ಬೊಜ್ಜು ಹೊಂದಿರುವ ಮತ್ತೆ ಕೆಲವರ ರಕ್ತದೊತ್ತಡ, ಕೊಲೆಸ್ಟ್ರಾಲ್ ಮತ್ತು ರಕ್ತದಲ್ಲಿನ ಸಕ್ಕರೆ ಮಟ್ಟ ಆರೋಗ್ಯಕರ ಪ್ರಮಾಣದಲ್ಲೇ ಇರುತ್ತೆ. ಮತ್ತೊಂದು ಕಡೆ ಆರೋಗ್ಯಕರ ದೇಹ ತೂಕ ಹೊಂದಿರೋರಲ್ಲಿ ಹೆಚ್ಚಿನ ಒಳಾಂಗಗಳ ಕೊಬ್ಬು ಇರಬಹುದು. ಅವರು ಕಳಪೆ ಆಹಾರವನ್ನ ಸೇವಿಸ್ತಿರ್ಬೋದು, ಜಡ ಜೀವನ ಶೈಲಿಯನ್ನು ಅನುಸರಿಸ್ತಿರ್ಬೋದು. ತೆಳ್ಳಗಿದ್ರೂ ಆರೋಗ್ಯದ ಅಪಾಯಗಳು ಅಂಥವರಲ್ಲಿ ಹೆಚ್ಚಿರ್ಬೋದು. ಅಂದ್ರೆ ತೂಕದಿಂದ ಮಾತ್ರ ಆರೋಗ್ಯವನ್ನ ನಿಖರವಾಗಿ ನಿರ್ಣಯಿಸೋಕೆ ಸಾಧ್ಯ ಇಲ್ಲ. ಹಾಗಾದ್ರೆ ವ್ಯಕ್ತಿಯ ತೂಕದ ಮೇಲೆ ಯಾಕೆ ಹೆಚ್ಚಿನ ಒತ್ತು ನೀಡಲಾಗತ್ತೆ? ಯಾಕಂದ್ರೆ ತೂಕ ನೋಡ್ಕೊಳ್ಳೋದು ಸುಲಭ. ರಕ್ತ ಪರೀಕ್ಷೆಗಳು, ಆಹಾರದ ವಿಶ್ಲೇಷಣೆ, ದೇಹದ ಸ್ಕ್ಯಾನ್ಗಳಿಗೆ ಹೆಚ್ಚಿನ ಸಮಯ ಮತ್ತು ಹಣ ಬೇಕು. ತೂಕ ಕೂಡ ಆರೋಗ್ಯದ ಕೆಲ ಅಂಶಗಳಲ್ಲಿ ಒಂದಾಗಿದೆ ಅನ್ನೋದೇನೋ ನಿಜ. ಒಂದು ನೋಟದಲ್ಲೇ ಆರೋಗ್ಯದ ಚಿತ್ರ ಸಿಗತ್ತೆ. ಆದ್ರೆ ಹಾಗೆ ಗೋಚರಿಸೋದಕ್ಕಿಂತ ಬೇರೆಯ ಅಂಶಗಳೂ ಇವೆ. ಆರೋಗ್ಯಕರ ಜೀವನ ಶೈಲಿಯ ಮಾರ್ಪಾಡುಗಳ ಪರಿಣಾಮವಾಗಿ ತೂಕ ಇಳಿಸ್ಕೊಳ್ಳೋದ್ರಿಂದ ಆರೋಗ್ಯ ಸುಧಾರಿಸುತ್ತೆ. ಆದ್ರೆ ತೂಕವನ್ನ ಇಳಿಸ್ಕೊಳ್ಳದೇ ಇದ್ರೂ ಕೂಡ ವ್ಯಾಯಾಮ ಮತ್ತು ಉತ್ತಮ ಆಹಾರ ಪದ್ಧತಿಯ ಮೂಲಕ ಕೂಡ ಆರೋಗ್ಯವನ್ನ ಕಾಯ್ದುಕೊಳ್ಳಬಹುದು ಅನ್ನೋದು ದೃಢಪಟ್ಟಿದೆ. ಹಾಗಾಗಿ ಆರೋಗ್ಯ ಕಾಯ್ದುಕೊಳ್ಳೋದು ಅಂತಂದ್ರೆ ತೂಕವನ್ನ ಕಾಪಾಡ್ಕೊಳ್ಳೋದಲ್ಲ, ಬದಲಾಗಿ ಆಹಾರದ ಗುಣಮಟ್ಟ, ದೈಹಿಕ ಚಟುವಟಿಕೆ, ನಿದ್ರೆ ಮತ್ತು ಒತ್ತಡದಂತಹ ಅಂಶಗಳ ಕಡೆ ಗಮನ ಇರಬೇಕು. ಇವುಗಳಲ್ಲಿ ಸುಧಾರಣೆಯಾದರೆ ತೂಕ ಹೆಚ್ಚಿದ್ರೂ ಕಡಿಮೆ ಇದ್ರೂ ಆರೋಗ್ಯದಿಂದ ಇರೋದಕ್ಕೆ ಸಾಧ್ಯ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.